ಹಲೋ ಪ್ರಿಯ ಸ್ನೇಹಿತರೆ, 18 Siddhi shree channel ನೋಡುಗರೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾನು ಈ ವಿಡಿಯೋ ಯಾಕೆ ಮಾಡಿದ್ದೀನಪ್ಪ ಅಂತಂದ್ರೆ, ಇದು ನಾವು ಪ್ರತಿನಿತ್ಯ ನಮ್ಮ ವಾಸ್ತವದಲ್ಲಿ ನಾವು ಪೂಜಾ ಮಂದಿರದಲ್ಲಿ ಪೂಜೆ ಮಾಡುವಂಥ ದಿಕ್ಕಿಗೆ ನಾವು ಯಾವ ದಿಕ್ಕಿಗೆ ಮುಖ ಮಾಡಿ ನಿಂದಿರಬೇಕು, ದೇವರನ್ನು ಯಾವ ರೀತಿ ನಾವು ಪೂಜೆ ಮಾಡಬೇಕು ಅನ್ನೋದ್ರ ಬಗ್ಗೆ ಸಂಕ್ಷಿಪ್ತವಾಗಿ ನೋಡ್ಕೊಂಡು ಬರೋಣ ಬರ್ರಿ. ನಾವು ಪ್ರತಿನಿತ್ಯ ಪೂಜೆಯನ್ನು ಮಾಡ್ತೀವಿ. ಪೂಜೆಯನ್ನು ಮಾಡುವಾಗ ನಾವು ಅಪ್ಪಿತಪ್ಪಿಯು ಒಂದಿಷ್ಟು ನಾವು ಪೂಜೆ ಮಾಡುವಂಥ ತಿಳಿದೋ ತಿಳಿಯದೇನೋ ತಪ್ಪುಗಳನ್ನು ಮಾಡ್ತೀವಿ. ಆ ತಪ್ಪುಗಳನ್ನು ಮಾಡೋದನ್ನು ಇನ್ನು ಮುಂದೆ ಬಿಟ್ಟು ಬಿಡಿರಿ. ಯಾಕಂತಂದ್ರೆ ಆ ತಪ್ಪುಗಳನ್ನು ಮಾಡಿದ್ರೆ ನಿಮ್ಮ ಜೀವನದಲ್ಲಿ ಸುಖ, ಸಂತೋಷ, ನೆಮ್ಮದಿ, ಧನ ಲಾಭ ಇವೆಲ್ಲವನ್ನು ನೀವು ಕಳ್ಕೊತೀರಿ. ಯಾಕಂತಂದ್ರೆ ನೀವು ಈಗೇನೋ ಒಂದಿಷ್ಟು ನಿಮ್ಮ ದುಡ್ಡು ಅದಾವೆ, ನಾವು ಯಾರಿಗೋ ಹೆಲ್ಪ್ ಮಾಡ್ಬೇಕಂತ ಏನು ಕೊಟ್ರಿ ಅಂದ್ರೆ ಆ ಕೊಟ್ಟಂಥ ದುಡ್ಡನ್ನು ಸಹಿತ ನೀವು ರಿಟರ್ನ್ ಬರೋದಿಲ್ಲ. ಯಾವುದೇ ರೀತಿಯಿಂದ ನಿಮ್ಮ ಹೊಲ ಅದಾವೆ, ಹೊಲ್ದಾಗ ಚೆನ್ನಾಗಿ ಬೆಳಿತೈತೆ ಅಂದ್ರೆ ಆ ಹೊಲ್ದಾಗೂ ಲಾಭ ಸಿಗೋದಿಲ್ಲ. ಈ ಥರ ಒಂದು ಪ್ರತಿಯೊಂದೂ ಒಂದು ಗ್ರಾಮೀಣ ಪ್ರದೇಶದಲ್ಲಿರೋರು ಮತ್ತು ಈ ನಮ್ಮ ಸಿಟಿ ಒಳಗೆ ವಾಸಿಸುವಂಥ ಎಲ್ಲರೂ ಬಿಸ್ನೆಸ್ ಮಾಡ್ತಿರ್ತಾರಲ್ಲ, ಬಿಸ್ನೆಸ್ನಲ್ಲಿ ನಮ್ಗೆ ಲಾಭ ಸಿಗ್ತಿಲ್ಲ, ಹ್ಯಾಂಗೆ ಮಾಡೋದು? ಇದಕ್ಕೆಲ್ಲ ಕಾರಣ ಏನಂತಂದ್ರೆ ನಮ್ಮ ಮನೆಯಲ್ಲಿ ನಿತ್ಯ ಮಾಡುವ ಒಂದಿಷ್ಟು ಪೂಜೆಯಲ್ಲಿ ಮಾಡುವಂಥ ಒಂದಿಷ್ಟು ತಪ್ಪುಗಳಿದಾವೆ. ಆ ತಪ್ಪುಗಳು ಯಾವುವು ಅನ್ನೋದನ್ನು ಸಂಕ್ಷಿಪ್ತವಾಗಿ ನಾನು ನಿಮಗೆ ಹೇಳ್ತೀನಿ. ವಿಶೇಷವಾಗಿ ನೀವು ನಿಮ್ಮ ಮನೆಯಲ್ಲಿ ಪೂಜಾ ಕೊಲೆಯಲ್ಲಿ ನೀವು ಪ್ರಪ್ರಥಮವಾಗಿ ಸ್ನಾನ ಆಗದೆ ಶುದ್ಧವಾಗದೆ ಹೆಜ್ಜೆ ಇಡಬಾರ್ದು. ಇದು ಮೊದಲನೇದಾಗಿ. ಫಸ್ಟು ನಾವು ಬ್ರಾಹ್ಮಿ ಮುಹೂರ್ತದಲ್ಲಿ ಬೆಳಗಿನ ಜಾವ ಬೇಗ ಎದ್ದು ಸ್ನಾನ ನಿತ್ಯ ಕರ್ಮಗಳನ್ನ ಮುಗಿಸ್ಕೊಂಡು ಆ ದೇವರ ಕೋಣೆಯಲ್ಲಿ ನೀವು ಪೂಜೆ ಮಾಡೋದು ಪೂರ್ವ ದಿಕ್ಕಿಗೆ ಅಥವಾ ಉತ್ತರ ದಿಕ್ಕಿಗೆ ಮುಖ ಮಾಡಿ ನಿಲ್ಬೇಕಾಗ್ತದೆ. ಪೂರ್ವ ದಿಕ್ಕು ಉತ್ತರ ದಿಕ್ಕು ಅಂದ್ರೆ ಒಂದಿಷ್ಟು ಜನರಿಗೆ ಎಷ್ಟೋ ಒಂದಿಷ್ಟು ಜನರಿಗೆ ಗೊತ್ತಾಗ್ಲಿಕ್ಕಿಲ್ಲ. ಅದಕ್ಕೆ ನೀವು ಯಾವ ಊರಲ್ಲಿ ಇರ್ತಿರಲ್ಲ, ನಿಮ್ಮ ಊರಲ್ಲಿ ಇರುವಾಗ ನೀವು ಸೂರ್ಯ ಹುಟ್ಟುವಂಥ ದಿಕ್ಕಿರುತ್ತಲ್ಲ, ಸೂರ್ಯ ಯಾವ ಕಡೆ ಹುಟ್ಟುತ್ತಾನಲ್ಲ ಆ ಕಡೆ ಮುಖ ಮಾಡಿ ನಿಂತು ನೀವು ನಿಮ್ಮ ದೇವರ ಕೋಣೆಯಲ್ಲಿ ದೇವರ ಪೂಜೆಯನ್ನು ಮಾಡಬೇಕಾಗ್ತೈತಿ. ಇದು ವಿಶೇಷವಾದ ಒಂದು ಸೂಚನೆ. ಹಾಗಾಗಿ ನೀವು ಈ ಒಂದು ಪೂರ್ವ ದಿಕ್ಕಿಗೆ ಮತ್ತು ಉತ್ತರ ದಿಕ್ಕಿಗೆ ನಿಂತು ಪೂಜೆ ಮಾಡೋದ್ರಿಂದ ನೀವು ನಿಮ್ಮ ಮನೆಯಲ್ಲಿ ಸುಖ, ಶಾಂತಿ, ಸಮೃದ್ಧಿ, ನೆಮ್ಮದಿ ಬದುಕು ಮತ್ತು ನಿಮ್ಮದು ಯಾವುದೇ ಬರುವಂಥ ಮುಂಬರುವಂಥ ಸಮಸ್ಯೆಗಳೇನಿರ್ತಾವಲ್ಲ, ನಿಮಗೆ ನಮಗೆ ಇಂಥ ಸಮಸ್ಯೆ ಆಗ್ಬೋದು, ನಾವು ಇದರಿಂದ ತಪ್ಪಿಸ್ಕೋಬೇಕು ಅನ್ನೋ ಒಂದು ಮುನ್ಸೂಚನೆಯೂ ಕೂಡ ಆ ಭಗವಂತ ಆ ನಿಮ್ಮ ಮನೆ ದೇವರು ನಿಮಗೆ ಕೊಡ್ತಾನಂತ ಹೇಳ್ತಾನೆ. ಹಾಗಾಗಿ ವಿಶೇಷವಾಗಿ ಈ ನಾವು ಹೇಳಿದಂಥ ಒಂದಿಷ್ಟು ಇವು ಏನು ಪೂರ್ವ ದಿಕ್ಕಿಗೆ ಮತ್ತು ಉತ್ತರ ದಿಕ್ಕಿಗೆ ಪೂಜೆ ಮಾಡೋದು, ಮುಖ ಮಾಡಿ ಪೂಜೆ ಮಾಡೋದನ್ನು ಬಿಡಬೇಡಿ. ಮತ್ತು ಪೂಜೆ ಮಾಡುವಂಥ ಸಂದರ್ಭದೊಳಗೆ ನೀವು ವಿಶೇಷವಾಗಿ ಗಂಟೆ, ಊದುಬತ್ತಿ, ಕರ್ಪೂರ, ದೀಪ ಆ ಕಡೆ ಈ ಕಡೆ ಇಟ್ಟು ಮತ್ತು ಅವನ್ನ ತೊಗೊಳಕ್ಕೆ ಒಂದು ಆ ಕಡೆ ಹೋಗೋದು, ಒಮ್ಮೆ ಈ ಕಡೆ ತಿರುಗೋದು, ಈ ಥರ ಮಾಡುವಂಥ ಒಂದಿಷ್ಟು ತಪ್ಪುಗಳಿರ್ತಾವೆ. ಅದನ್ನು ಕೂಡ ಮಾಡಬೇಡ್ರಿ. ಇನ್ನು ನೀವು ವಿಶೇಷವಾಗಿ ನೀವು ಆ ಕರ್ಪೂರ, ಊದುಬತ್ತಿ, ದೀಪ, ಗಂಟೆ ಇವನ್ನೆಲ್ಲವನ್ನು ನೀವು ಪೂಜೆ ಮಾಡುವಂಥ ಸಮಯದೊಳಗೆ ಬಲಕಿನ ಬಾಜು ಇಟ್ಕೊಂಡು ಪೂಜೆ ಮಾಡ್ಲಿಕ್ಕೆ ಕೂತ್ರಪ್ಪ ಅಂತಂದ್ರೆ ನಿಯಮಿತವಾಗಿ ಪೂಜೆ ಮುಗಿಯುವರೆಗೂ ನಾವು ಯಾವುದೇ ದಿಕ್ಕಿಗೆ ನೀವು ಕದಲಬಾರ್ದು. ಯಾವ ದಿಕ್ಕಿಗೆ ಪ್ರಪ್ರಥಮವಾಗಿ ಪೂಜೆ ಮಾಡ್ಲಿಕ್ಕೆ ನಿಂತಿರ್ತಿರಲ್ಲ, ಅದೇ ದಿಕ್ಕಿಗೆ ಪೂಜೆ ಮುಗಿಯುವರೆಗೂ ಅದೇ ದಿಕ್ಕಿಗೆ ನಿಂತು ಪೂಜೆ ಸಂಪೂರ್ಣ ಮಾಡಿ ಆ ಪೂಜೆ ಕೊಲೆಯಿಂದ ಹೊರಗೆ ಬರ್ಬೇಕಂತ ಹೇಳ್ತೀನಿ. ಇದು ಇಷ್ಟು ಮಾಡಿದ್ರಪ್ಪ ಅಂತ ನಿಮ್ಮ ಜೀವನದಲ್ಲಿ ಎಲ್ಲ ಸುಖ, ಶಾಂತಿ, ಸಮೃದ್ಧಿ, ನೆಮ್ಮದಿ ಬದುಕು ನೀವು ಕಾಣ್ತೀರಿ ಅಂತ ಹೇಳ್ಬೋದು. ಹಾಗಾಗಿ ನಾನು ಹೇಳಿದ ಈ ವಿಷಯ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ವಿಡಿಯೋವನ್ನು ಸಂಪೂರ್ಣ ನೋಡಿದ್ದಕ್ಕಾಗಿ ಧನ್ಯವಾದಗಳು.